ಪಾಸ್ಟ್ರೆ, ನಿಮ್ಮ ಒಂದು ಪ್ರಾರಂಭದ ದಿನ ಹೇಗೆ ಬಂತು ಪಾಸ್ಟ್ರೆ, ಒಂದು ಕಣ್ಣೀರಿನ ಮೊರೆಗಳು ಎಂಬುದಾಗಿ, ಅಥವಾ ಅದು ನಡೆದು ಬಂದ ಯಾವ ರೀತಿ, ಎಲ್ಲಿ ತನಕ ಒಂದು ಹದಿಮೂರು ಹನ್ನೆರಡು
ಹನ್ನೆರಡು
ಹನ್ನೆರಡು ವಾಲ್ಯೂಮನ್ನು ದೇವರು ನಿಮ್ಮ ಮುಖಾಂತರ ಹೊರಗೆ ಬರುವಂತೆ ಸಹಾಯ ಮಾಡಿದ್ದಾನೆ. ಹೇಗೆ ಪ್ರಾರಂಭ ಆಯಿತು ಪಾಸ್ಟ್ರೆ ಈ ಒಂದು ಪಯಣ ಪಾಸ್ಟ್ರೆ?
ಪ್ರಾರಂಭ ಹೇಳಬೇಕಂದ್ರೆ ಭಾಳ ಅದು ಕಷ್ಟಕರವಾಗಿರುವಂಥ ಒಂದು ದಿನಮಾನಗಳೇ. ಆದರೆ ನಾನು ಆ ಒಂದು ಹಾಡು ರಚನೆ ಮಾಡಲಿಕ್ಕೆ ನನಗೆ ಬರೋದಿಲ್ಲ, ಬಟ್ ಹಾಗೆ ಸ್ವ ಸ್ವಲ್ಪ ಅದು ಇದು ಕೇಳಿದಂಥ ಹಾಡುಗಳನ್ನು ಹಾಡ್ತಿದ್ದೆ.
ಹಾಡ್ತಾ ಇದ್ರಿ ಹಾಡ್ತಾ ಇದ್ರಿ.
ಆ ಒಂದು ಸಂದರ್ಭದಲ್ಲಿ ಒಂದು ದಿವಸ ದೇವರ ಒಂದು ಪ್ರಕಟಣೆ ಆಯಿತು. ಎರಡು ಸಾವಿರದ ಹನ್ನೆರಡರಲ್ಲಿ ನಾನು ದೇವ್ರ ಹತ್ರ ಪ್ರೇಯರ್ ಮಾಡ್ತಾಯಿದ್ದೆ, ದೇವರೇ ನಾನು ಓದಬೇಕು, ಬರೀಬೇಕು, ದೇವರೇ ನಿನ್ನ ಚಿತ್ತ ಆದರೆ ನಾನು ನನ್ನ ಹಾಡುಗಳು ಕೂಡ ರಚನೆ ಮಾಡಲಿಕ್ಕೆ ಕೃಪೆಯನ್ನು ಅನುಗ್ರಹಿಸಪ್ಪ.
ಅಂದ್ರೆ ಯಾವುದೇ ರೀತಿಯ ವಿದ್ಯಾಭ್ಯಾಸ ಇರಲಿಲ್ಲ ಪಾಸ್ಟ್ರೆ ನಿಮಗೆ,
ಹೌದು, ನನಗೆ ವಿದ್ಯಾಭ್ಯಾಸ ಇರಲಿಲ್ಲ,
ಓದಲಿಕ್ಕೆ ಬರೀಲಿಕ್ಕೆ?
ಓದ್ಲಿಕ್ಕೆ ಬರಲಿಕ್ಕೆ ಬರ್ತಾ ಇಲ್ಲ, ಸ್ವಲ್ಪ ಬರ್ತಿತ್ತು. ಅಂದರೆ ನಾನು ಓದಿರೋದು ಬರೀ ಒಂದೇ ಒಂದು ಕ್ಲಾಸು, ಎರಡು ತಿಂಗಳು ಮಾತ್ರನೇ.
ಓ ಸೋತ್ರ.
ಹಾಗಾಗಿ ನನಗೆ ಓದು ಬರಹ ಇಲ್ಲ. ಆದರೆ ದೇವ್ರ ಸನ್ನಿಧಿಯಲ್ಲಿ ದೇವರನ್ನು ಕಂಡುಕೊಂಡ ಮೇಲೆ ಹೀಗೆ ಸ್ವಲ್ಪ ಓದುವುದು, ಬರೆಯುವುದು, ಆಮೇಲೆ ಬೈಬಲನ್ನು ಓದ್ತಾ ಓದ್ತಾ ಹಾಗೆ ಓದುವುದನ್ನು ಕಲ್ತ್ಕೊಂಡೆ. ಹೀಗೆ ಕಲಿಯುತ್ತಾ ಹೋಗುವಾಗ ಎರಡು ಸಾವಿರದ ಎಂಟನೇ ಇಸ್ವಿಯಲ್ಲಿ ನಾನು ಓದಬೇಕು, ಬರಿಬೇಕು, ಹಾಡುಗಳು ರಚನೆ ಮಾಡಬೇಕು ಅಂತ ಹೇಳಿ ತುಂಬ ಕಾತುರದಿಂದಿರುವಾಗ ದೇವರ ಸನ್ನಿಧಿಯಲ್ಲಿ ಪ್ರಾರ್ಥನೆ ಮಾಡ್ತಾಯಿದ್ದೆ. ಹಾಗೆ ಬೆಳಗಿನ ಜಾವದಲ್ಲಿ ನನಗೆ ಹೀಗೆ ದೇವರ ಆತ್ಮನು ಪ್ರಕಟ ಮಾಡಿದರು. ಯಾವ ರೀತಿಯಲ್ಲಿ ಅಂದರೆ, ನಾನು ಯಾವಾಗಲೂ ನನ್ನ ಜಾಬಲ್ಲಿ ಒಂದು ಕರಪತ್ರಿಕೆ ಏನಾದರೂ ಒಂದು ಆತ್ಮೀಯ ಪುಸ್ತಕ ಇರ್ತಿತ್ತು ಅಂತ ತೆಗೆದುಕೊಂಡು ಓದುವಾಗ ಓದಿ ಓದಿ ಆ ಆ ಪುಸ್ತಕದಲ್ಲಿರುವಂಥ ವಚನವನ್ನು ಕಂಠಪಾಠ ಮಾಡ್ತಿದ್ದೆ.
ಹ್ಮ್ ಅಭ್ಯಾಸ ಹಾಂ
ಮಾಡುವುದು ನಂದೊಂದು ಅಭ್ಯಾಸ ಆಗಿತ್ತು. ಅದನ್ನು ಹಾಗೆ ಕಂಠ ಕಂಠಪಾಠ ಮಾಡಿಕೊಂಡ್ಮೇಲೆ ಒಂದು ದಿವಸ ಬೆಳಗಿನ ಜಾವದಲ್ಲಿ ಹೀಗೆ ನಾನು ಪ್ರಾರ್ಥನೆ ಮಾಡ್ತಾ ಇರುವಾಗ, ದೇವರನ್ನು ಆರಾಧನೆ ಮಾಡ್ತಾ ಇರುವಾಗ, ದೇವರನ್ನು ಸ್ತುತಿ ಮಾಡ್ತಾ ಇರುವಾಗ ದೇವರು ಒಂದು ಹಾಡನ್ನು ಹೀಗೆ ನನ್ನನ್ನು ಕೊಟ್ಟರು. ಹೇಗೆ ಕೊಟ್ಟರು ಅಂದರೆ, ಆ ವಚನವೇ ನನ್ನ ಒಳಗಡೆ ಅದು ಹಾಡಾಗಿ ಮಾರ್ಪಡಿಸಿತು.
ಹಾಡಾಗಿ ಮಾರ್ಪಾಡಾಯಿತು.
ಆ ಹಾಡು ಹೀಗೆ ಹೇಳುತ್ತದೆ: ಭೂಮಿಯ ಕಡೆಯ ಭಾಗಗಳಿಂದ ನಿನ್ನನ್ನೇ ಮೊರೆಯಿಡುವೆ ನನ್ನೇಸುವೆ, ಭೂಮಿಯ ಕಡೆಯ ಭಾಗಗಳಿಂದ ನಿನ್ನನ್ನೇ ಮೊರೆಯಿಡುವೆ ನನ್ನೇಸುವೆ, ಹತ್ತಲಾರದ ಆಶ್ರಯ ಗಿರಿಯ ಮೇಲೆ ನನ್ನನ್ನು ಹತ್ತಿಸು. ಹತ್ತಲಾರದ ಆಶ್ರಯ ಗಿರಿಯ ಮೇಲೆ ನನ್ನನ್ನು ಹತ್ತಿಸು. ಹೀಗೆ ಆ ಕೀರ್ತನೆ ಅರವತ್ತೊಂದನೇ ಅಧ್ಯಾಯದಲ್ಲಿ ಆ ವಚನ ಇದೆ.
ಬೈಬಲ್ನ ಒಂದು ಪದವನ್ನೇ ನೀವು ಹಾಡಾಗಿ ಮಾರ್ಪಡಿಸಿ ಅದನ್ನು
ಹಾಗೆ ದೇವರು ಹಾಡನ್ನು ನನ್ನ ಜೀವನದಲ್ಲಿ ಪ್ರಕಟ ಮಾಡಿದ್ರು. ಆದರೆ ನನಗೆ ಬೇಗ ಬರ್ಕೊಳ್ಳಿಕ್ಕೆ ಬರೋದಿಲ್ಲ, ಮತ್ತು ನನಗೆ ಅಷ್ಟು ಜ್ಞಾನನೂ ಇಲ್ಲ. ಆದರೆ ಹೇಗೋ ನನಗೆ ಬಂದ ರೀತಿಯಲ್ಲಿ ಬರ್ಕೊಂಡೆ. ಬರ್ಕೊಂಡು ಆಮೇಲೆ ಹೀಗೆ ಸ್ವಲ್ಪ ದಿನ ಆದಮೇಲೆ ಮತ್ತೆ ಅದಕ್ಕೆ ಚರಣ ಬೇಕಲ್ವ, ಪಲ್ಲವಿ ರೆಡಿ ಆಯಿತು.
ಚರಣ ಬೇಕಲ್ಲ. ಹೌದೌದು,
ಈಗ ಚರಣ ಇನ್ನೂ ಬಹಳ ದಿವಸ ಹಂಗೆ ಪ್ರಾರ್ಥನೆ ಮಾಡ್ತಾ ಹಾಡ್ತಾ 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 ಆಮೇಲೆ ಚರಣಕ್ಕೆ ಹಾಗೆಯೇ ದೇವ್ರ ಸನ್ನಿಧಿಯಲ್ಲಿ ಪ್ರೇಯರ್ ಮಾಡ್ತಾ ಪ್ರೇಯರ್ ಮಾಡ್ತಾ ದೇವರು ಮತ್ತೆ ಚರಣವನ್ನು ಕೊಟ್ಟರು. ನಾನು ಎದೆಗುಂದಿದವನು, ನಾನು ಬಲಹೀನನು ಯೇಸು, ನಾನು ಎದೆಗುಂದಿದವನು, ನಾನು ಬಲಹೀನನು ಯೇಸು, ನಿನ್ನ ಬಲದಿಂದ ತುಂಬಿಸಿ ಕರುಣಿಸು ಯೇಸು ದೇವಾ, ನಿನ್ನ ಬಲದಿಂದ ತುಂಬಿಸಿ ಕರುಣಿಸು ಯೇಸು ದೇವಾ, ಕರುಣಿಸು ಯೇಸು ದೇವಾ. ಹೀಗೆ ಯಾವ ಒಂದು ಸಂಗೀತ ಪಾಠ ಶಾಲೆಗೆ ಹೋಗದೆ ದೇವರ ಸನ್ನಿಧಿಯಲ್ಲಿ ಕೂತುಕೊಳ್ಳುವಾಗ ಹೇಗೋ ಈ ಒಂದು ರೀತಿಯಲ್ಲಿ ಹೇಳಬೇಕಂದ್ರೆ ಅದೊಂದು ಆ ಒಂದು ಸಂಗೀತ ನಮಗೇನು ಅದರ ಸಪ್ತಸ್ವರಗಳು ಏನು ಗೊತ್ತಿಲ್ಲ, ಆದರೆ ದೇವರ ಆತ್ಮನ ಮೂಲಕವಾಗಿ ನಡೆಸಲ್ಪಟ್ಟಂಥ ಒಂದು ಕಾರ್ಯ.
ಏನು ಗೊತ್ತಿಲ್ಲ. ಹೌದೌದು, ಕರ್ತನ ನಿಜವಾಗಿ.
ಹ್ಮ್.
ಹಾಗೆ ಫಸ್ಟ್ ನೀವು ಹಾಡನ್ನು ಒಂದು ರಚನೆ ಮಾಡಿದಿರ.